ಉತ್ತರ ಕನ್ನಡ ಜಿಲ್ಲೆಯ ಸಾಂಸ್ಕೃತಿಕ ಹಬ್ಬ ಎಂಬ ಒಂದು ಖ್ಯಾತಿಯನ್ನು ಪಡೆದಂತಹ ಸಂಕಲ್ಪ ಉತ್ಸವದ ನಾಲ್ಕನೇ ದಿನದ ಒಂದಷ್ಟು ಕ್ಷಣಗಳಿವು ಸ್ನೇಹಿತರೆ. ಪ್ರಮೋದ್ ಹೆಗಡೆಯವರ ಒಂದು ಪರಿಶ್ರಮದ ಫಲ ಸಂಕಲ್ಪ ಸೇವಾ ಸಂಸ್ಥೆಯ ಹುಟ್ಟು. ಇದೀಗ 39ರ ಪ್ರೌಢತೆ ಈ ಸಂಸ್ಥೆಗೆ. ಗುರುಗಳ ಆಗಮನದೊಂದಿಗೆ ಪ್ರಾರಂಭವಾದಂತಹ ಇಂದಿನ ಕಾರ್ಯಕ್ರಮ ಭಗವದ್ಗೀತೆಯ ಪಠಣ, ಭರತನಾಟ್ಯ, ನಾಟಕ ಹಾಗೆ ಯಕ್ಷಗಾನ. ಇಂದಿನ ಒಂದಷ್ಟು ಕ್ಷಣಗಳು ಇಲ್ಲಿವೆ ಸ್ನೇಹಿತರೆ. ಎಲ್ಲ ಬಗೆಯ ಕಲಾ ಪ್ರಕಾರಗಳಿಗೂ ಕೂಡ ಉತ್ತಮ ವೇದಿಕೆಯನ್ನು ಕೊಟ್ಟಂತಹ ಸಂಸ್ಥೆ ಇದು ಸಂಕಲ್ಪ ಸೇವಾ ಸಂಸ್ಥೆ, ಯಲ್ಲಾಪುರದಲ್ಲಿರುವಂತಹ ಸಂಕಲ್ಪ ಸೇವಾ ಸಂಸ್ಥೆ. ಪ್ರಮೋದ್ ಹೆಗಡೆಯವರಿಂದ ಈ ಒಂದು ಸಂಸ್ಥೆ ಯಲ್ಲಾಪುರದಲ್ಲಿ ಸ್ಥಾಪನೆ ಆಗದೇ ಇದ್ದಿದ್ರೆ ಇಲ್ಲಿರುವಂತಹ ಹಲವು ಕಲಾವಿದರಿಗೆ ಹಾಗೆ ಕಲಾಭಿಮಾನಿಗಳಿಗೆ ಖಾಲಿತನ ಕಾಡ್ತಾ ಇತ್ತು. ಎಲೆಯ ಮರೆಯ ಕಾಯಿಯಂತಿರುವ ತೆರೆಯ ಹಿಂದಿರುವಂತಹ ಹಲವು ಕಲಾವಿದರಿಗೆ ಉತ್ತಮವಾದಂತಹ ವೇದಿಕೆಯನ್ನು ಕಲ್ಪಿಸಿಕೊಟ್ಟಂತಹ ಒಂದು ಸಂಸ್ಥೆ ಇದು. ಯಲ್ಲಾಪುರದಲ್ಲಿ ಎಲ್ಲವೂ ಇದೆ ಅನ್ನುವಂಥದ್ದನ್ನು ಪ್ರಪಂಚದ ಮುಖಕ್ಕೆ ತೋರಿಸಿಕೊಟ್ಟಂತಹ ಸಂಸ್ಥೆ ಇದು ಅಂದ್ರೆ ತಪ್ಪಾಗಲಿಕ್ಕಿಲ್ಲ. ತಾಲೂಕಿನಾದ್ಯಂತ ಇರುವಂತಹ ಎಲ್ಲ ಕೃಷಿಕರಿಗೆ, ಅಡಿಕೆ ಬೆಳೆಗಾರರಿಗೆ ಇದೊಂದು ಸ್ವಲ್ಪ ವಿರಾಮದ ಸಮಯ ಈ ಒಂದು ತಿಂಗಳು, ಅಕ್ಟೋಬರ್ ನವೆಂಬರ್ ತಿಂಗಳು. ಹಾಗಾಗಿ ಎಲ್ಲ ಯಕ್ಷಗಾನ ಪ್ರಿಯ ಕೃಷಿಕರಿಗೆಲ್ಲರಿಗೂ ಕೂಡ ಇದೊಂದು ಹಬ್ಬ. ತಾಲೂಕಿನ ಜನರೆಲ್ಲರೂ ಕೂಡ ಕಲಾಪ್ರೇಮಿಗಳು ಅನ್ನೋದಕ್ಕೆ ಇವತ್ತಿನ ಸಭೆಯ ಸಾಕ್ಷಿ. ತುಂಬ ಅಂದರೆ ತುಂಬ ಜನ ಸೇರಿದ್ದಾರೆ. ಇವತ್ತು ಅವ್ವ ಅನ್ನುವಂತಹ ಒಂದು ನಾಟಕವಿತ್ತು, ತುಂಬ ಸುಂದರವಾಗಿತ್ತು. ತುಂಬ ದಿನಗಳ ಕಾಲ ಪ್ರೇಕ್ಷಕರ ಮನಸ್ಸನ್ನು ಆಳುವಲ್ಲಿ ಯಶಸ್ವಿಯಾಯಿತು. ತುಂಬ ಅಂದರೆ ತುಂಬ ಚೆನ್ನಾಗಿತ್ತು ಸ್ನೇಹಿತರೆ. ಇಂದಿನ ಈ ಸ್ಪರ್ಧಾತ್ಮಕವಾದಂತಹ ಧಾವಂತ ಬದುಕಿನಲ್ಲಿ ಸಂಬಂಧಗಳು ಹೇಗೆ ಕಡಿಯಲ್ಪಡ್ತವೆ ಅನ್ನೋದನ್ನು ತುಂಬ ಸೂಕ್ಷ್ಮವಾಗಿ ಎಳೆ ಎಳೆಯಾಗಿ ವೇದಿಕೆ ಮೇಲೆ ಪ್ರದರ್ಶಿಸುವಲ್ಲಿ ಕಲಾವಿದರೆಲ್ಲರೂ ಕೂಡ ತುಂಬ ಯಶಸ್ವಿಯಾಗಿದ್ದರು. ತುಂಬ ದಿನಗಳ ಕಾಲ ಮನಸ್ಸನ್ನು ಆಳುವಲ್ಲಿ ಈ ಒಂದು ಅವ್ವ ನಾಟಕ ಯಶಸ್ವಿಯಾಯಿತು. ಮತ್ತೆ ಮತ್ತೆ ಮೆಲುಕು ಹಾಕುವಂತಹ ಒಂದು ಕ್ಷಣ ಇದು. ಇತ್ತೀಚಿನ ದಿನಗಳಲ್ಲಿ ಸ್ವಾರ್ಥ ಎನ್ನುವಂಥದ್ದು ಎಲ್ಲರನ್ನ ಆಳುವಲ್ಲಿ ಯಶಸ್ವಿ ಆಗ್ತಾ ಇದೆ ಅನ್ನೋದಕ್ಕೆ ಇದೊಂದು ಉತ್ತಮವಾದಂತಹ ಉದಾಹರಣೆಯಾದಂತಹ ನಾಟಕ ತುಂಬ ಚೆನ್ನಾಗಿತ್ತು. ಒಟ್ಟಿನಲ್ಲಿ ತುಂಬ ದಿನಗಳ ಕಾಲ ಈ ಒಂದು ಸಂಕಲ್ಪ ಸೇವಾ ಸಂಸ್ಥೆಯ ಕಾರ್ಯಕ್ರಮಗಳು ಮನಸ್ಸಿನಲ್ಲಿ ಉಳಿಯುವಂಥದ್ದು. ಹಲವಾರು ವರ್ಷಗಳಿಂದ ತಾಲೂಕಿನ ಎಲ್ಲ ಕಲಾಪ್ರೇಮಿಗಳಿಗೂ ಈ ಒಂದು ವೇದಿಕೆ ನೆನಪಿನಲ್ಲಿ ಉಳಿಯುವಂತೆ ಮಾಡಿದಂತಹ ನಿಸ್ವಾರ್ಥತೆಯ ಪ್ರಮೋದ್ ಹೆಗಡೆಯವರಿಗೆ ತಾಲೂಕಿನ ಎಲ್ಲರೂ ಕೂಡ ಚಿರಋಣಿಗಳು. ಬದುಕನ್ನು ಭಗವದ್ಗೀತೆಗೆ ಅರ್ಪಿಸಿದಂತಹ ನಿಸ್ವಾರ್ಥತೆಯ ಪ್ರಮೋದ್ ಹೆಗಡೆಯವರಿಗೆ ದೇವರು ಆರೋಗ್ಯವನ್ನು, ದೀರ್ಘಾಯುಷ್ಯವನ್ನು ಕೊಡಲಿ ಅಂತೇಳಿ ಪ್ರಾರ್ಥಿಸ್ತಾ ಇವತ್ತಿನ ಕಾರ್ಯಕ್ರಮ ಹೇಗಿತ್ತು ಅನ್ನೋದನ್ನು ನೋಡ್ಕೊಂಬರೋಣ ಬನ್ನಿ ಸ್ನೇಹಿತರೆ.
ಸಾಲನಾದ್ರೂ ಇಸ್ಕೊಂಬಂದು ನಿನ್ಗೆ ಚೆನ್ನಾಗಿರೋ ಬಟ್ಟೆ ಬರೆ ಎಲ್ಲ ತಂದ್ಕೊಡ್ತೀನಿ. ನಿನ್ನನ್ನ ಚೆನ್ನಾಗಿ ಓದಿಸ್ತೀನಿ.
ಮಗ. ಅಳ್ಬಾರ್ದು, ನೀನ್ ಬೇಕಾಗಿರೋದನ್ನೆಲ್ಲ ಕೊಡಿಸ್ತೀನಿ ಅಮ್ಮ. ನಾನಿದ್ದೀನಿ ಮಗ, ಅಳ್ಬೇಡ.
ಅದು ಚಂದ. ಪಾಪ ಆ ಗಂಗತ್ತೆ ಅವನ್ ಕುಡಿತದಿಂದ ಒಂದಿನಾನು ಸುಖ ಪಟ್ಟಿಲ್ಲ. ದಿನಾಲು ಬಂದು ಅವನಿಗೆ ಪೀಡಿಸ್ತಾ ಇದ್ದ, ಹೊಡಿತಿದ್ದ, ಬಡಿತಿದ್ದ, ಒದಿತಿದ್ದ ಕೂಡ.
ಹೌದು, ಪಾಪ ಅವಳಾಗಿದ್ದಕ್ಕೆ ಇದನ್ನೆಲ್ಲ ಸಹಿಸ್ಕೊಂಡಿದ್ದಾಳೆ.
ಒಂದಿನ ನಿಮ್ಮ ಯಜಮಾನ್ರು
ನನ್ನ ಯಜಮಾನ್ರು? ಏನಾಯ್ತು ನನ್ನ ಯಜಮಾನ್ರಿಗೆ?
ತೀರ್ಕೊಂಡ್ಬಿಟ್ರು ಗಂಗತ್ತೆ. ತಲೆ ತೂಗುತ್ತಿರುವ ತರುಲತೆಗಳು, ಆ ಗಿಡ ಮರವನ್ನ ತಬ್ಬಿ ಬಳುಕುತ್ತಿರುವ ಕೊಳ್ಳಿಗಳು, ಬಣ್ಣ ಬಣ್ಣದ ಹೂವುಗಳಿಂದ ತುಂಬಿರುವ ಹೂವಿನ ಗಿಡಗಳು.
ಮಗ, ನನಗೂ ವಯಸ್ಸಾಯ್ತು. ನನ್ನ ಕೈಯಲ್ಲಿ ದುಡ್ಕೊಂಡು ತಿನ್ನೋ ಶಕ್ತಿ ಇಲ್ಲ ಮಗ. ಹಾಗಾಗಿ ನಾನು ನಿನ್ ಜೊತೆ ಇಲ್ಲೇ ಇದ್ಬಿಡ್ತೀನಿ ಮಗ. ಬೇಡ ಅನ್ಬೇಡ ಕಣೋ. ನಿಮ್ಗೆ ಭಾರವಾಗಿ ನಾನು ಒಂದಿನ ಕೂಡ ಇರೋದಿಲ್ಲ ಮಗ.
ಆಡ್ಬೇಡಮ್ಮ ನೀನು.
ರೀ, ಬನ್ನಿ ಇಲ್ಲಿ ಒಂದ್ಸಲ.
ಹಾ, ಬಂದೆ, ನಿಮಿಷ ಬಂದೆ.
ರೀ, ನಾನ್ ನಿಮ್ಗೆ ಏನ್ ಹೇಳಿದ್ದೆ? ಆ ಮುದುಕಿನ ಮನೆಗ್ ಸೇರ್ಸ್ಕೊಂಡ್ರೆ ನಾನ್ ಮನೇಲಿ ಇರೋದಿಲ್ಲ ಅಂತ.
ಅಲ್ವೇ?
ನನ್ ಕಿಡ್ನಿನ ನನ್ ಮಕ್ಳಿಗೆ ಹಾಕಿ ಅವನ್ ಪ್ರಾಣನ ಉಳಿಸ್ಬೋದಲ್ಲ ಡಾಕ್ಟ್ರೆ? ನಾನ್ ಬದುಕಿ ಇನ್ನೇನ್ ಸಾಧಿಸ್ಬೇಕು ಹೇಳಿ ಡಾಕ್ಟ್ರೆ? ನನ್ ಮಗನಿಗೆ ನನ್ ಕಿಡ್ನಿನ ಹಾಕಿ ಅವ್ನ್ ಪ್ರಾಣ ಉಳಿಸ್ಕೊಡಿ ಡಾಕ್ಟ್ರೆ.
ನನಗೆ ಕಿಡ್ನಿ ಕೊಟ್ಟವರಿಗೆ ಒಂದು ಸಲ ಧನ್ಯವಾದ ಅರ್ಪಿಸಿ ನನ್ನ ಅಮ್ಮ ಇದ್ದಲ್ಲಿಯೇ ಹೋಗ್ತೀನಿ, ನನ್ನ ಅಮ್ಮ ಇದ್ದಲ್ಲಿಯೇ ಹೋಗ್ತೀನಿ.